ಓಕೆ, ಒಟ್ಟಲ್ಲಿ ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಅಂತ ಹೇಳಲ್ಲ ನಮ್ಮ ವೀಕ್ಷಕರಿಗೆ.
ಖಂಡಿತ. ದುಡ್ಡು ಅನ್ನುವಂಥದ್ದು ನಾನು ಹೇಳ್ದ್ನಲ್ವ, it's so insignificant.
hmm Hmm
So health ಈಗ ಎಷ್ಟೋ ಜನಕ್ಕೆ ಏನೋ ಹುಷಾರಿರೋದಿಲ್ಲ, ಕ್ಯಾನ್ಸರ್ ಇರುತ್ತೆ ಅಂತ ಅಂದ್ಕೊಳ್ಳಿ.
ಹ್ಮ್
ಅವರು ಬೇಕಾದರೆ, ನಾನೀಗ ದೊಡ್ಡ ಶ್ರೀಮಂತ, ನನ್ನ ಹತ್ರ ಸಾವಿರಾರು ಕೋಟಿ ಇದೆ, ನಾನು ನಿಮ್ಗೆ ಹೇಳ್ತೇನೆ, ನಾನು 1000 ಕೋಟಿ ಕೊಡ್ತೀನಿ, ನನ್ನ ಕ್ಯಾನ್ಸರ್ ಗುಣ ಮಾಡಿಕೊಡಿ ಅಂತ. ಯಾರ ಕೈಯಲ್ಲೂ ಸಾಧ್ಯವಿಲ್ವಲ್ಲ. ಸೊ ಹಾಗಾಗಿ ಸೊ the best riches ಅಂತಂದರೆ ಹೆಲ್ತ್ is wealth ಅಂತ ಹೇಳ್ತಾರೆ ನೋಡಿ.
ಹೌದು.
ಸೊ ಆ ರೀತಿ ಬೆಲೆ ಕಟ್ಟೋದಕ್ಕೆ ಆಗಲ್ಲ ಮೇಡಮ್.
ಹ್ಮ್ ಹ್ಮ್
ಈಗ ನಾನು ದುಡ್ಡಿನ ವಿಚಾರಕ್ಕೆ ನೀವು ಬಂದು ನನ್ನನ್ನು ಕೇಳಿದ್ರೆ ಎಷ್ಟು ದುಡ್ಡಿದೆ ನಿಮ್ಮ ಹತ್ರ ಅಂತಂದರೆ, ನನಗೆ ಎಷ್ಟು ಬೇಕೋ ಹ್ಯಾಪಿಯಾಗಿ ಜೀವನ ಮಾಡೋದಕ್ಕೆ ಅಷ್ಟಿದೆ.
ಅಷ್ಟೇ.
ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, ನನ್ನ ಪ್ರಕಾರ ಲಕ್ಷ ಕೋಟಿ ಸಾವಿರ ಕೋಟಿ ಇರೋರು ಶ್ರೀಮಂತರು ಅಂತ ನನ್ನ ಒಂದು ಪರಿಗಣಿತೆಯಲ್ಲಿ ಬರೋದಿಲ್ಲ. ಯಾಕಂದರೆ ಎಲ್ಲದಕ್ಕೂ ಒಂದು ಮಿತಿ ಇರಬೇಕು, ಎಲ್ಲವನ್ನು ಅನುಭವಿಸೋರು ನಾವಾಗಿರಬೇಕು. ಯಾವುದೇ ಆಗಲಿ ಹೆಚ್ಚಾದಾಗ ಅದು ವಿಷ ಆಗಿಬಿಡುತ್ತೆ, ಪಾಯ್ಸನ್ ಆಗಿಬಿಡುತ್ತೆ. ಹೇಳ್ತಾರೆ ಸೀತೆಗೆ ವಿಷ ಆಗಿದ್ದು ಅವಳ ಬ್ಯೂಟಿನೇ ಅಂತ ಹೇಳ್ತಾರೆ. ಸುಂದರ ಎಷ್ಟು ಚೆನ್ನಾಗಿದ್ಲು ಅಂತಂದರೆ ಎಲ್ಲರಿಗೂ ಇಷ್ಟ ಆಗ್ತಿದ್ರು. ಸೊ ಹಾಗಾಗಿ ಅತಿ ಹೆಚ್ಚು ಯಾವುದಾದ್ರೂ ಅದು ಮುಳ್ಳಾಗ್ಬಿಡುತ್ತೆ ಅಥವಾ ಕೆಟ್ಟದಾಗ್ಬಿಡುತ್ತೆ ಅನ್ನೋ ರೀತಿ. ಆಮೇಲೆ ಇನ್ನೊಂದು, ಅದಕ್ಕೆ ಅಂತ್ಯನೇ ಇಲ್ಲ ಮೇಡಮ್.
ಓಕೆ. ಹ್ಮ್
ಈಗ ದುಡ್ಡಿಗೆ ನೀವು 100 ಅಂತೀರ, ನಾನು 200 ಅನ್ಬೋದು, 200 ಅಂದರೆ ಇನ್ನೊಬ್ರು 300 ಅನ್ಬೋದು, ಇನ್ನೊಬ್ಬರು ಲಕ್ಷ, ಸಾವಿರ, ಕೋಟಿ, ಅದಕ್ಕೆ ಅಂತ್ಯನೇ ಇಲ್ಲ.
ಹೌದು. ಹ್ಮ್
ಆಲ್ಫಬೆಟ್ಸ್ಗೆ ಅಂತ್ಯ ಇದೆ, A to Z 26 alphabets.
hmm ಹ್ಮ್
ಕನ್ನಡದಲ್ಲೂ ಅಕ್ಷರಮಾಲೆ ಇದೆ, ವರ್ಣಮಾಲೆ, ಅದಕ್ಕೂ ಒಂದು ಕೊನೆ ಇದೆ.
ಹ್ಮ್ hmm
I mean certain number 52ನೋ 53ನೋ ಅಂತಿದೆ, ಬಟ್ ನಂಬರ್ಸ್ಗೆ ಅಂತ್ಯ ಇಲ್ಲ.
ಹ್ಮ್
ಸೊ ಯಾವತ್ತು ನಾವು ಪೈಪೋಟಿ ಯಾರ ಜೊತೆ ಬೀಳಬೇಕು ಅಂತಂದರೆ, ಯಾವುದಕ್ಕೆ ಅಂತ್ಯ ಇದೆಯೋ ಅದಕ್ಕೆ ಬೀಳಬೇಕು, ಯಾವುದಕ್ಕೆ ಅಂತ್ಯ ಇಲ್ವೋ ಅದರಿಂದಗಡೆ ಹೋದರೆ ನಾವು ಶಾಂತಿ ಸಮಾಧಾನ ಎಲ್ಲ ಸಿಗಬೇಕು ಅಂತಂತೇನಿಲ್ಲ. ಸೊ ಹಾಗಾಗಿ ನಂಬರ್ ಎಷ್ಟು ಬೇಕು, ಎಷ್ಟು ದುಡ್ಡು ಬೇಕು, ತಪ್ಪಿಲ್ಲ. ನನಗೆ 10 ಕೋಟಿ ಬೇಕು, 100 ಕೋಟಿ ಬೇಕು, 1000 ಕೋಟಿ ತಪ್ಪಿಲ್ಲ.
ಹ್ಮ್
ನಿಮಗೆಷ್ಟು ಬೇಕು ಅಥವಾ ನನಗೆಷ್ಟು ಬೇಕು ಅಷ್ಟು ಎಷ್ಟು ಗೊತ್ತಿರಬೇಕು ನಮಗೆ, ಅಷ್ಟು ಪಡ್ಕೊಳ್ಬೇಕು, ಎಂಜಾಯ್ ಮಾಡಬೇಕು. ಬೇಸಿಕಲಿ ನಾವು ಸೃಷ್ಟಿಯಾಗಿರೋದೇ ಎಂಜಾಯ್ ಮಾಡೋದಕ್ಕೆ.
ಓಕೆ ಗುರು, ನಿಜ.
Yes madam.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.